ಆಕೆಯ ಜಲವಯ್ಯಾರ ನೋಡಲು ಕಣ್ಣೆರಡು ಸಾಲದು. ನಾಟ್ಯ, ತಾಳ, ಲಯದೊಂದಿಗೆ ತನ್ನದೇ ಶೈಲಿಯಲ್ಲಿ ಮೇಲಿಂದ ಜಲನಾಟ್ಯವಾಡುವ ಅಬ್ಬಿಯನ್ನು ಕಣ್ಣಾರೆ ಕಂಡೇ ಆನಂದಿಸಬೇಕು. ಕಾಫಿ ಕಾನನಗಳನ್ನು ಹಾದು ಹೆಬ್ಬಂಡೆ ಮೇಲಿಂದ ಕೆಳಗೆ ಧುಮುಕುವ ಆ ಜಲರಾಶಿಯಂತೂ ಪ್ರವಾಸಿಗರಿಗೆ ಹಬ್ಬವೋ ಹಬ್ಬ. ಪ್ರೇಕ್ಷಣೀಯ ತಾಣಗಳಲ್ಲಿ ಸ್ಥಾನ ಪಡೆದಿರುವ ಮಡಿಕೇರಿಯ ಅಬ್ಬಿ ಜಲಧಾರೆ ಮಳೆಯ ರೌದ್ರ ನರ್ತನದ ಜೊತೆಗೆ ತಾನು ರಂಗಪ್ರವೇಶ ಮಾಡಿದೆ. ಮಡಿಕೇರಿ ನಗರದಿಂದ ಸುಮಾರು ಐದಾರು ಕಿಲೋಮೀಟರ್ ದೂರದಲ್ಲಿರುವ ಅಬ್ಬಿ ಫಾಲ್ಸ್ ಅನ್ನು ಸ್ಥಳೀಯ ಕಳಕೇರಿ ನಿಡುಗಣೆ ಪಂಚಾಯಿತಿಯೇ ನಿರ್ವಹಣೆ ಮಾಡುತ್ತಿದೆ. ಖಾಸಗಿ ಮಾಲೀಕತ್ವದ ಕಾಫಿ ತೋಟದಲ್ಲಿ ಫಾಲ್ಸ್ ಇದೆ. ಮಡಿಕೇರಿಗೆ ಪ್ರವಾಸಕ್ಕೆ ಬಂದ ಮಂದಿ ಅಬ್ಬಿಯನ್ನು ಕಣ್ಮನ ತುಂಬಿಕೊಳ್ಳಲು ಕಾತರಿಸುತ್ತಾರೆ. ಮಳೆರಾಯನ ಆರ್ಭಟ ಜೋರಾದಂತೆಲ್ಲ ಅಬ್ಬಿಯ ಪರಿಪೂರ್ಣ ಸೌಂದರ್ಯದ ದರ್ಶನವಾಗುತ್ತದೆ.
ಬಂದಿದ್ವಿ, ತುಂಬಾ ಚೆನ್ನಾಗಿದೆ ವೆದರ್ ಇಲ್ಲಿ. ಅಬ್ಬಿ ಫಾಲ್ಸು ಮಳೆ ಎಲ್ಲ ಬರ್ತಿದೆ. ಪ್ರವಾಸಿಗರಿಗೆಲ್ಲ ಚೆನ್ನಾಗೈತೆ ಪ್ಲೇಸು, ನೋಡಕ್ ಬರ್ಬೋದು. ನೀರು ಜಾಸ್ತಿ ಬರ್ತಾ ಇದೆ, ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ. ಬನ್ನಿ ಎಲ್ಲ ಫ್ರೆಂಡ್ಸ್ ಬನ್ನಿ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ಒಳಗಡೆ ತುಂಬಾ ಚೆನ್ನಾಗಿದೆ, ತುಂಬಾ ಚಂದ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ಲ. ಒಂದ್ ಎರಡು ಅವರ್ ಆಯ್ತು, ಎರಡು ಅವರ್ ಇಲ್ಲ ಎಂಜಾಯ್ ಮಾಡ್ತಾ ಇದೀವಿ, ತುಂಬಾ ಖುಷಿ ಆಯ್ತು. ನೀವು ಬನ್ನಿ ಫ್ರೆಂಡ್ಸ್ ಜೊತೆಗೆ ಎಲ್ಲ.
ಭಾರಿ ಮಳೆ ಆದ್ದರಿಂದ ಎಲ್ಲ ಜಲಪಾತಗಳು ಈಗ ತುಂಬಿ ಹರಿತಿತ್ತು ಹರಿತಿದೆ ಈಗ. ಯಾಕೆಂದರೆ ಕಳೆದ ಮಳೆಗಿಂತ ಮೊದಲು ಸ್ವಲ್ಪ ನೀರು ಕಮ್ಮಿ ಇದ್ದಿದ್ದರಿಂದ ಪ್ರವಾಸಿಗರು ಅಷ್ಟೇನು ಬರ್ತಿದ್ದಿಲ್ಲ. ಮತ್ತು ಈಗ ನಾಲ್ಕು ದಿವಸದಿಂದ ಹೆಚ್ಚು ಮಳೆ ಆದ್ದರಿಂದ ಎಲ್ಲ ಫಾಲ್ಸ್ ಎಲ್ಲ ತುಂಬಿ ಹೋಗಿದೆ. ಅಬ್ಬಿ ಫಾಲ್ಸ್ ಈಗ ನೋಡಿದ್ರೆ ಕ್ರೌಡು ಜಾಸ್ತಿ ಇದೆ, ಟೂರಿಸ್ಟ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹೋಗ್ತಿದ್ದಾರೆ.
ಬೇಸಿಗೆಯಲ್ಲಿ ಅಷ್ಟೇನು ಆಕರ್ಷಣೆ ಇಲ್ಲದ ಅಬ್ಬಿ ಈಗ ಮೈ ತುಂಬಿಕೊಂಡಿದ್ದಾಳೆ. ಹಾಲ್ನೊರೆ ಚೆಲ್ಲುತ್ತಾ ಸುತ್ತಲ ಹಸಿರ ಪರಿಸರಕ್ಕೆ ಮನಮೋಹಕ ಸೌಂದರ್ಯವನ್ನು ಉಣಬಡಿಸುತ್ತಿದ್ದಾಳೆ. ರಸ್ತೆಯಿಂದ ಕಾಲ್ನಡಿಗೆಯಲ್ಲಿ ಸಾಗಿದರೆ ಅನತಿ ದೂರದಲ್ಲೇ ಆಕೆ ಕೈ ಬೀಸಿ ಕರೆಯುತ್ತಿದ್ದಾಳೆ. ಜಾಗ್ರತೆ, ನಡೆಯುವಾಗ ರಕ್ತ ಹೀರುವ ಜಿಗಣೆಗಳ ಬಗ್ಗೆ. ಜೊತೆಗೆ ಮಳೆಯಲ್ಲಿ ಮೋಜು ಮಸ್ತಿಗೆ ಬ್ರೇಕ್ ಬಿದ್ದಿರುವುದರಿಂದ ಶಾಂತವಾಗಿ ಅಬ್ಬಿಯನ್ನು ವೀಕ್ಷಿಸಿ ಮರಳಿ ಬನ್ನಿ. ಮುಖ್ಯ ವಿಚಾರವೆಂದರೆ ಪರಿಸರ ಪ್ರಜ್ಞೆ ಇರಲಿ. ತ್ಯಾಜ್ಯ ವಸ್ತುಗಳನ್ನು ಎಲ್ಲೆಂದರಲ್ಲಿ ಎಸೆಯಬೇಡಿ. ಅದು ನಿಮ್ಮ ಪ್ರವಾಸದ ಮೋಜಿಗೆ ಕಪ್ಪು ಚುಕ್ಕಿಯಾಗಬಹುದು.